ನಮಸ್ಕಾರ ಗೆಳೆಯರೇ, bhagya Gkstory ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ಕನ್ನಡತೆಯನ್ನು ಪ್ರೋತ್ಸಾಹಿಸಿ.
ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112. ಸ್ನೇಹಿತರೆ, ನನ್ನ ಹೆಸರು ಸೂರಜ್. ನನಗೆ ಪ್ರೀತಿಯಿಂದ ಅಪ್ಪ ಅಮ್ಮ ಸೂರಿ ಅಂತಾರೆ. ಕಾಲೇಜಿನಲ್ಲಿ ನನಗೆ ಶುರಶುರ ಅಂತಾರೆ. ನಾನು ನನ್ನ ಓದು ಮುಗಿಸಿಕೊಂಡು ಕೆಲಸ ಹುಡುಕಲು ಮುಂಬೈಗೆ ಹೋದೆ. ಯಾವುದೇ ಕೆಲಸ ಸಿಗಲಿಲ್ಲ. ಅಲ್ಲಿಂದ ಸೀದಾ ಬೀಚ್ ನೋಡಿಕೊಂಡು, ಬೀಚಿನಲ್ಲಿದ್ದ ಸೌಂದರ್ಯಗಳನ್ನು ನೋಡಿಕೊಂಡು ಕೆಲಸ ಮಾಡಿಕೊಂಡು ಬಂದೆ. ಮನೆಗೆ ಬಂದಾಗ ಕೆಲಸ ಸಿಗಲಿಲ್ಲ ಅಂತ ಹೇಳಿದ್ದನ್ನು ಕೇಳಿ ಮನೆಯಲ್ಲಿ ಸ್ವಲ್ಪ ಆರತಿ ಮಾಡಿದರು. ನಾನು ಕೆಲಸ ಇಲ್ಲದೆ ಊರಿನಲ್ಲಿ ಸುತ್ತುತ್ತಾ, ಗೆಳೆಯರ ಜೊತೆಗೆ ಸಮಯ ಕಳೆಯುತ್ತಾ, ಜಗತ್ತಿನ ಆಗುಹೋಗುಗಳ ಬಗ್ಗೆ ಚಿಂತಿಸುತ್ತಾ, ಅವಾಗ ಅವಾಗ ಯೂಟ್ಯೂಬಿನಲ್ಲಿ ಸ್ಟೋರಿಗಳನ್ನು ಓದಿಕೊಂಡು, ಆ ಸಿನಿಮಾಗಳನ್ನು ನೋಡಿಕೊಂಡು, ರಾತ್ರಿ ಕೆಲಸ ಮಾಡಿಕೊಂಡು ಸುಮ್ಮನಾಗುತ್ತಿದ್ದೆ. ತೋಟದಲ್ಲಿ ಅಪ್ಪನಿಗೆ ಸಹಾಯ ಮಾಡುತ್ತಿದ್ದೆ. ಒಂದು ದಿನ ನಮ್ಮ ಮನೆಗೆ ನಮ್ಮ ಮಾವನ ಮಗಳು, ನನಗಿಂತ 10 ವರ್ಷ ದೊಡ್ಡವಳು, ನೇಹ ಬಂದಳು. ಅವಳ ಗಂಡ ಬೇರೆ ದೇಶದಲ್ಲಿದ್ದ. ಅವಳಿಗೆ ಸಂತಾನ ಭಾಗ್ಯ ಇರಲಿಲ್ಲ. ನೇಹಾಳ ಬಗ್ಗೆ ಹೇಳಬೇಕೆಂದರೆ 35 ವಯಸ್ಸು ಕಡಿಮೆ, ಆ ಕೆಲಸ ಮಾಡಿರುವುದರಿಂದ ಸೌಂದರ್ಯ ಕರಗದೆ ಸಿನಿಮಾ ಹೀರೋಯಿನ್ ತರ ಇದ್ದಾಳೆ. ಯಾರು ನೋಡಿದರೂ ಬೇಕು ಎನ್ನುವ ಮನಸ್ಥಿತಿ ಮೂಡುತ್ತದೆ. ಇನ್ನೂ ಹೆಚ್ಚಿನದ್ದು ಹೇಳುವುದು ಇದೆ, ಭಾಗ 2ರಲ್ಲಿ ಪ್ರಯತ್ನ ಮಾಡ್ತೀನಿ. ಅವಳು ನನ್ನ ಜೊತೆಗೆ ಅದು ಇದು ಹೇಳಿಕೊಂಡು ಸುಮ್ಮನೆ ಮನೆ ತಮಾಷೆ ಮಾಡಿಕೊಂಡು ಇದ್ದಳು. ಅವಳನ್ನು ಅವಳ ಊರಿಗೆ ಕಳಿಸಬೇಕು ಎಂದರೆ ಅಮ್ಮನ ಕೈಯಲ್ಲಿ ಅಡುಗೆಗೆ ಅದು ಇದಕ್ಕೆ ಸಹಾಯ ಮಾಡುತ್ತಾಳೆ, ಬೇಡ ಅಂದುಕೊಂಡು ಇಲ್ಲೇ ಇಟ್ಟುಕೊಂಡಿದ್ದರು. ನಮ್ಮ ಅಪ್ಪ ಅಮ್ಮ ಒಂದು ದಿನ ಅಪ್ಪ ಅಮ್ಮ ಬೆಂಗಳೂರಿಗೆ ಒಂದು ವಾರ ಅಲ್ಲಿದ್ದ ಅಪ್ಪನ ಗೆಳೆಯನ ಮಗನ ಮದುವೆಗೆ ಹೋದರು. ನಾನು ಹೋಗಬೇಕಾಗಿತ್ತು. ಅಲ್ಲಿದ್ದ ಜನ ಏನು ಓದಿದ್ದೀಯಾ, ಕೆಲಸ ಏನು ಮಾಡ್ತೀಯಾ ಅಂತ ಕೇಳ್ತಾರೆ ಅಂತ ನಾನು ಹೋಗಲು ಹಿಂದೇಟು ಹಾಕಿದೆ. ನಾನು ಮನೆಯಲ್ಲಿ ಇದ್ದಿದ್ದರಿಂದ ನನಗೆ ಅಡುಗೆ ಊಟದ ವ್ಯವಸ್ಥೆ ಮಾಡಲು ನೇಹ ಇಲ್ಲೇ ಇರಬೇಕಾಯಿತು. ಇನ್ನು ನಾನು ಹೊರಗೆ ಹೋಗದೆ ನೇಹ ಜೊತೆಗೆ ಸಮಯ ಕಳೆಯಬೇಕಾಯಿತು. ಅವತ್ತು ಸಂಜೆ ಅಪ್ಪ ಅಮ್ಮನ ಬಸ್ಸಿಗೆ ಹತ್ತಿಸಿ ನೇರವಾಗಿ ಮನೆಗೆ 2 ಎಗ್ ರೈಸ್ ಎಕ್ಸೆಟ್ರಾ ಉಳ್ಳಾಗಡ್ಡಿ ತಗೊಂಡು ಮನೆಗೆ ಬಂದೆ. ನೇಹ ನಾನು ಇಬ್ಬರೂ ಸೇರಿಕೊಂಡು ತಿಂದೆವು. ಅವಳಿಗೆ ಚಹಾ ಮಾಡಲು ಹೇಳಿದೆ. ನಾನು ಟಿವಿ ಹಾಕಿಕೊಂಡು ಕೂತೆ. ಸ್ವಲ್ಪ ಹೊತ್ತು ಇಬ್ಬರೂ ಟಿವಿ ನೋಡಿದೆವು. ನಂತರ ಅವರವರ ಕೊನೆಗೆ ಮಲಗಲು ಹೋದೆವು. ನಾನು ನನ್ನ ಫೋನ್ ತೆಗೆದು ಆ ಕತೆಗಳನ್ನು ಕೇಳಿ ಆನಂದಿಸಿ ಕೆಲಸ ಮಾಡಿಕೊಂಡು ಮಲಗಿದೆ. ಬೆಳಿಗ್ಗೆ ಬಂದು ನೇಹ ನನ್ನನ್ನು ಎಬ್ಬಿಸಿದಳು. ಎದ್ದಾಗ ಸಮಯ ಆಗಿತ್ತು.
ಬೆಳಿಗ್ಗೆ 8. ಏನೋ ಸೂರಿ ಇನ್ನೂ ಎದ್ದಿಲ್ವಾ ಅಂದ್ಲು. ನಾನು ಎದ್ದೆ ಎಂದು ಹೇಳಿದ. ನನ್ನ ಲುಂಗಿ ಸುತ್ತುತ್ತಾ ಫ್ರೆಶ್ ಆಗಲು ಹೋದೆ. ಫ್ರೆಶ್ ಆಗಿ ಬಂದು ಟಿವಿ ಮುಂದೆ ಕೂತೆ. ನೇಹ ಬಂದು ಟೀ ಕೊಟ್ಟಳು. ಕೊಟ್ಟು ವಾಪಸ್ ಹೋಗುವಾಗ ಹಿಂದಿಂದ ದರ್ಶನ ನೋಡಿ ನನಗೆ ಟೀ ತುಂಬಾ ರುಚಿಯಾಗಿದೆ ಅಂದೆ. ಅವಳು ಸುಮ್ಮನೆ ಕುಡಿಯೋ, ನಾನು ಹೋಗಿ ಹಾಲು ತಗೊಂಡು ಬಂದು ಟೀ ಮಾಡಿದ್ದೀನಿ ಅಂದ್ಲು. ನಾನು thank you, ನನ್ನ ಎಬ್ಬಿಸಿಲ್ಲವಲ್ಲ ಅದಕ್ಕೆ ಅಂದೆ. ಅವಳು ಅಪ್ಪ ಅಮ್ಮ ಇದ್ರೆ ನಿಂಗೆ ಬೆಳಿಗ್ಗೆ ಬೇಗ ನೀರು ಹಾಕಿ ಎಚ್ಚರಿಸುತ್ತಾರೆ, ನಾನು ಕಾಟ ಕೊಡುವುದು ಬೇಡ ಅಂತ ಸುಮ್ಮನೆ ಇದ್ದೆ ಕಣೋ ಅಂದಳು. ನಾನು ಮತ್ತೆ thanks ಅಂದೆ. ಅವಳು ಬ್ರೇಕ್ಫಾಸ್ಟ್ ಮಾಡಿದಳು. ನಾನು ಟಿವಿ ನೋಡುತ್ತಿದ್ದೆ. ನನಗೆ ಬ್ರೇಕ್ಫಾಸ್ಟ್ ಕೊಡುವಾಗಲೂ ದರ್ಶನವಾಯಿತು. ನೋಡಿ ನನಗೆ ತಡೆಯಲು ಆಗಲಿಲ್ಲ. ಒಳ್ಳೆಯ ವಿಚಾರಗಳು ತಲೆಯಲ್ಲಿ ಬಂದವು. ಅವಳ ಜೊತೆಗೆ ಮಾತಿಗೆ ಹೇಳಿದೆ, ಏನು ನಿಮ್ಮ ಯಜಮಾನರು ಯಾವಾಗ ಬರ್ತಾರೆ ಅಂದೆ. ಇನ್ನು 4 ತಿಂಗಳ ನಂತರ ಬರ್ತಾರೆ ಅಂದ್ಲು. ಹಿಂಗೆ ನಾನು ಸೌಂದರ್ಯವನ್ನು ನೋಡುವುದು ಅವಳಿಗೆ ಗೊತ್ತಾಗಿತ್ತು. ಅವಳು ಏನೋ ಏನ್ ಮಾಡ್ತಿದ್ದೀಯಾ, ಸುಮ್ಮನೆ ಇರು, ಇದು ಒಳ್ಳೆಯದು ಅಲ್ಲ ಅಂದ್ಲು. ನಾನು ಒಳ್ಳೆಯದು ಕೆಟ್ಟದ್ದು ಜಗತ್ತಲ್ಲಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ತಿಳಿಯುವುದರಲ್ಲೇ ವಯಸ್ಸು ಮುಗಿದು ಹೋಗುತ್ತದೆ. ಒಂದು ಬಾರಿ ಮನಸ್ಸಿನಿಂದ ಯೋಚಿಸಿ ನೋಡಿ ಅಂತ ಹೇಳಿ ನನ್ನ ಫ್ರೆಂಡ್ಸ್ನ ಭೇಟಿಯಾಗೋಕೆ ಹೋದೆ. ಮಧ್ಯಾಹ್ನ ಅಪ್ಪ ಫೋನ್ ಮಾಡಿ ತೋಟಕ್ಕೆ ಹೋಗಿ ನೀರು ಹಾಯಿಸಿ ಬಾ ಅಂದ್ರು. ನಾನು ಮನೆಗೆ ಹೋದೆ. ಊಟ ಮಾಡಿಕೊಂಡು ತೋಟಕ್ಕೆ ಹೋಗ್ತೀನಿ ಅಂದೆ. ಅದಕ್ಕೆ ಸರಿ ಅಂದ್ರು. ನಾನು ಮನೆಗೆ ಹೋದೆ. ನೇಹ ಅಡುಗೆ ಮಾಡಿದ್ದಳು. ಊಟ ಮುಗಿಸಿ ತೋಟಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದೆ. ನಾನು ಬರ್ತೀನಿ, ಒಬ್ಬಳೇ ಇರೋಕೆ ಮನಸ್ಸು ಬರಲ್ಲ ಅಂದ್ಲು. ಬೈಕ್ನಲ್ಲಿ ಹೋಗೆ ನೀರು ಹಾಯಿಸಿದೆವು. ಅಲ್ಲಿ ಅವಳು ಚಿಂತಿಸುತ್ತಾ ಕೂತಿದ್ದಳು. ಏನು ಚಿಂತೆ ಮಹಾರಾಣಿಯವರೇ ಎಂದು ಕೇಳಿದೆ. ಅದಕ್ಕೆ ಅವಳು ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಥಿಂಕ್ ಮಾಡ್ತಾ ಇದ್ದೀನಿ ಕಣೋ ಅಂದ್ಲು. ನಾನು ನಿಮಗೆ ಏನು ಬೇಕು ಅದನ್ನು ಪಡೆಯಬೇಕು, ಪ್ರಾಣಿಗಳನ್ನು ನೋಡಿ ಆರಾಮದಾಯಕ ಜೀವನ ಮಾಡ್ತಾ ಇವೆ ಅಂದೆ. ಅದಕ್ಕೆ ಅವಳು ನಿಜ ಕಣೋ, ನಿನ್ನ ಮಾತು ಸರಿಯಿದೆ ಅಂದ್ಲು. ನಾನು ಅಲ್ಲಿದ್ದ ಗಾಜಿನ ಬಾಟಲ್ ತೋರಿಸಿ, ನೋಡಿ ಇದು ಬಾಟಲ್ ಇವಾಗ ಇದೆ, ಅದನ್ನ ಬ್ರೇಕ್ ಮಾಡಿ ಇವಾಗ ನೋಡಿ ಹೊಡ್ಡೆ ಹೋಯಿತು, ಇವಾಗ ಇಲ್ಲ, ಇಷ್ಟೇ ಜೀವನ ಅಂದೆ. ಅವಳು ನಿನ್ನ ಮಾತು ನಿಜ ಕಣೋ, ಮನೆಗೆ ಹೋಗೋಣ ಬಾ ಅಂದ್ಲು. ನಾನು ಬೈಕ್ನಲ್ಲಿ ಕರ್ಕೊಂಡು ಬ್ರೇಕ್ ಹಾಕುತ್ತಾ ನಿಧಾನವಾಗಿ ಮನೆಗೆ ಬಂದೆ. ಅವಳು ನಗುತ್ತಾ ಇದ್ದಳು. ನಾನು ಆರಂಭ ಮಾಡೋಣ ಅಂದೆ. ಅವಳು ಸರಿ ಅಂದ್ಲು. ಆ ಕೆಲಸ ಮಾಡಿ ಮುಗಿಸಿದೆವು. ಸಂಜೆ 6 ಗಂಟೆ ಆಯಿತು. ನಾನು ಹೊರಗೆ ಹೋಗಿ ಸ್ವಲ್ಪ ಗೆಳೆಯರ ಜೊತೆ ಮಾತಾಡಿಕೊಂಡು ದೇಶದ ಮತ್ತು ಊರಿನ ಚಿಂತೆ ಮಾಡಿಕೊಂಡು ಮನೆಗೆ ಸಂಜೆ 8 ಗಂಟೆಗೆ ಬಂದೆ. ನೇಹ ಅಡುಗೆ ಮಾಡಿದ್ದಳು.
ಇಬ್ಬರು ಸೇರಿಕೊಂಡು ಊಟ ಮಾಡಿ ನಂತರ ಆ ಕೆಲಸ ಆರಂಭ ಮಾಡಿದೆವು. ಆ ಚಳಿಯಲ್ಲಿ ಕಳೆದ ರಾತ್ರಿ ಅದ್ಭುತವಾಗಿತ್ತು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮಾಡಿಕೊಂಡು ಆರಾಮವಾಗಿ ಇದ್ದೆವು. ಒಂದು ವಾರ ಹಬ್ಬ ಮಾಡಿ ಮುಗಿಸಿದೆ. ಸ್ವರ್ಗದಲ್ಲಿ ತೇಲಾಡಿ ತೇಲಾಡಿ ನೆಮ್ಮದಿಯಿಂದ ಇದ್ದರೆ ಅಪ್ಪ ಫೋನ್ ಮಾಡಿ ಇವತ್ತು ಬರ್ತಾ ಇದ್ದೀವಿ ಅಂದುಬಿಟ್ಟರು. ಆಗಲೇ ಒಂದು ವಾರ ಕಳೆದು ಹೋಗಿತ್ತು. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ.